Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ತೊಂಬತ್ನಾಲ್ಕನೇ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಎಪಿಸೋಡ್ ಹೆಂಗಿತ್ತಪ್ಪ ಅಂದರೆ, ಆಯಿತಾ, ಚಿಂದಿ ಚಿತ್ರಾನ್ನ ಅಂತ ಯಾವಾಗಲೂ ಹೇಳ್ತಾ ಇದ್ದೆ. ಇವತ್ತೇನಂತ ಹೇಳ್ತೀನಿ ಗೊತ್ತಾ? ಸಂಬಂಧಗಳಿಗೆ ಎಷ್ಟು ವ್ಯಾಲ್ಯೂ ಇದೆ ಅನ್ನೋದು ಈ ಎಪಿಸೋಡ್ ನೋಡಿದರೆ ಗೊತ್ತಾಗುತ್ತೆ. ಯಾಕೆಂದರೆ ತೊಂಬತ್ತು ದಿನಗಳು ಫ್ಯಾಮಿಲಿಯಿಂದ ದೂರ ಇರುವಂತಹ ಕಂಟೆಸ್ಟೆಂಟ್ಗಳಿಗೆ ಅವರ ಫ್ಯಾಮಿಲಿ ಮೆಂಬರ್ಸ್ ಬಂದಾಗ ಆಗುವಂತಹ ಸಂತೋಷ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ಲು. ಅದನ್ನು ವರ್ಣಿಸೋಕ್ಕೆ ಪದಗಳೇ ಇಲ್ಲ. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡಿಗೆ ಬಂದರೆ ನಮ್ಮ ರಜತ್ ಅವರ ವೈಫು ಅಕ್ಷತಾ, ಅದೇ ರೀತಿ ನಮ್ಮ ತ್ರಿವಿಕ್ರಮ್ ಅವ್ರ ತಾಯಿ, ಆಮೇಲೆ ಭವ್ಯಗೌಡರ ಅಕ್ಕ, ಮೂರು ಜನ ಕೂಡ ಮನೇಲೇ ಇರ್ತಾರೆ ಆಯಿತಾ. ಮನೆಯಲ್ಲೇ ಆಯಿತಾ, ಸ್ಪರ್ಧಿಗಳೊಟ್ಟಿಗೆ ತುಂಬ ಅನ್ಯೋನ್ಯವಾಗಿರ್ತಾರೆ. ನಮ್ಮ ತ್ರಿವಿಕ್ರಮ್ ಅವರಿಗೆ ಅವ್ರ ತಾಯಿ ಎಣ್ಣೆ ಮಸಾಜ್ ಮಾಡಿದ್ದಿರ್ಬೋದು, ಬುದ್ಧಿ ಹೇಳಿದ್ದಿರ್ಬೋದು ಆಯಿತಾ. ಅಕ್ಷತಾ ರಜತ್ ಅವರ ಒಟ್ಟಿಗೆ ಆಯಿತಾ ತಮ್ಮ ಪ್ರೀತಿನ ಶೇರ್ ಮಾಡಿದ್ದಿರ್ಬೋದು. ಇದೆಲ್ಲವೂ ಕೂಡ ನೋಡೋಕ್ಕೆ ಆಯಿತಾ ನಿಜವಾಗ್ಲೂ ಕೂಡ ಎಷ್ಟೋ ಹೆಂಗೆ ಇದಕ್ಕೆ ಪದಗಳೇ ಇಲ್ಲ ವರ್ಣಿಸೋಕ್ಕೆ. ನಿಜವಾಗ್ಲೂ ಅದು ಅದು ಆ ಪ್ರೀತಿ ಬಗ್ಗೆ ವರ್ಣಿಸೋಕ್ಕೆ ತುಂಬ ಕಷ್ಟ, ಪದಗಳೇ ಇಲ್ಲ. ಆಮೇಲೆ ಬೆಳಗ್ಗೆ ಆಗುತ್ತೆ. ಬೆಳಗಿನ ಜಾವ ಒಂದು ನಾಲ್ಕರಿಂದ ಐದು ಗಂಟೆ ಆಗಿರುತ್ತೆ. ನಮ್ಮ ತ್ರಿವಿಕ್ರಮ್ ಅವ್ರ ತಾಯಿ ದೇವರಿಗೆ ಪೂಜೆ ಮಾಡಿ ಆಯಿತಾ ಸೂರ್ಯ ನಮಸ್ಕಾರ ಮಾಡ್ತಾರೆ. ಆ ತಾಯಿಯ ಮುಗ್ಧತೆ ಮತ್ತು ಆ ತಾಯಿ ಎಷ್ಟು ಅವರು ಈ ಬಿಗ್ ಬಾಸ್ ಮನೆಯಲ್ಲೇ ಅವ್ರು ಐದು ಗಂಟೆಗೆ ಎದ್ದು ಪೂಜೆ ಮಾಡ್ತಾರೆ ಅಂದರೆ ನಿನ್ನ ಮನೆಯಲ್ಲಿ ಅವ್ರು ಎಷ್ಟು ಶ್ರದ್ಧಾ ಭಕ್ತಿಯಿಂದ ಇರ್ತಾರೆ ಅನ್ನೋದು ನನಗೆ ಗೊತ್ತಾಯಿತು. ಯಾಕೆಂದರೆ ತ್ರಿವಿಕ್ರಮ್ ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ ಸೇವಾದಾಗ, ನನ್ನ ತಾಯಿ ಎಷ್ಟು ದೇವರುಗಳಿಗೆ ಹರಕೆ ಒಟ್ಟು ಹರಕೆ ಕಟ್ಟಿರ್ತಾರೋ ನಾನು ಸೇವಾಗಲಿ ಅಂತ. ಅದು ನಿಜವಾಗ್ಲೂ ಸತ್ಯ ಅನ್ನಿಸ್ತು. ಅದಲ್ಲದೆ ಸ್ನೇಹಿತರೆ, ನಾನು ನಿಮಗೊಂದು ವಿಷಯ ಹೇಳಬೇಕು. ಎಲ್ಲರೂ ಆಯಿತಾ ಲಿವಿಂಗ್ ರೂಮಲ್ಲಿ ಬಂದಾಗ ತ್ರಿವಿಕ್ರಮ್ ಅವರು ಅವ್ರ ತಾಯಿ ಬಗ್ಗೆ ಹೇಳ್ತಾರೆ. ಅದನ್ನು ನೋಡಿದಂತಹ ನನಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ನಾನು ನಾನು ಅತ್ತೇ ಬಿಟ್ಟೆ. ನಾನು ನಾನು ಯಾಕೆ ಅತ್ತೆ ಅಂದರೆ, ಅಷ್ಟು ದೊಡ್ಡ ರಿಯಾಲಿಟಿ ಶೋ, ಒಂದು ಏಳೆಂಟು ಕೋಟಿ ಪ್ರೇಕ್ಷಕರು ನೋಡ್ತಾರೆ. ಒಂದು ಚೂರು ಕೂಡ ಮುಚ್ಚು ಮರೆ ಇಲ್ದಂಗೆ ತ್ರಿವಿಕ್ರಮರು ತಾಯಿ ಬಗ್ಗೆ ಹೇಳಿದ್ದು. ಅಂದರೆ ನನ್ನಮ್ಮ ಒಂದು ಒಳ್ಳೆ ಕುಟುಂಬದಿಂದ ಬಂದವರು, ಆದರೆ ಹದಿಮೂರು ವರ್ಷಕ್ಕೇ ಮದುವೆ ಆಗಿ ಬಂದು ತುಂಬ ಕಷ್ಟಗಳನ್ನ ಅನುಭವಿಸಿದ್ದಾರೆ, ಮನೆ ಕೆಲಸ ಮಾಡಿದ್ದಾರೆ, ನಮ್ಮನ್ನು ಸಾಕೋಕ್ಕೋಸ್ಕರವಾಗಿ ಆಯಿತಾ ಮನೆ ಕೆಲಸಗಳು ಮಾಡಿದ್ದಾರೆ. ನನ್ನಪ್ಪ ಯಾವತ್ತೂ ಕೂಡ ಅಷ್ಟಾಗಿ ಫ್ಯಾಮಿಲಿಗೆ ಸಪೋರ್ಟ್ ಮಾಡಲಿಲ್ಲ. ಆದರೂ ಕೂಡ ನನ್ನಮ್ಮ ಅಷ್ಟು ಚಿಕ್ಕ ವಯಸ್ಸು ಆಯಿತಾ, ಎರಡು ಮಕ್ಕಳು ಬೇರೆ, ಆ ಮಕ್ಕಳನ್ನ ನೋಡ್ಕೊಳ್ತಾ ಮನೆ ಕೆಲಸ ಮಾಡ್ಕೊಳ್ತಾ ನಮ್ಮನ್ನು ನೀವು ಓದ್ತೀರಾ ಓದಿ, ನೀವು ಕ್ರಿಕೆಟ್ ಆಡ್ತೀರಾ ಕ್ರಿಕೆಟ್ ಆಡಿ ಅಂಥೇಳಿ ಕಷ್ಟಪಟ್ಟು ನಮ್ಮನ್ನು ಸಾಕಿದ್ದಾರೆ ಅಂತ ಹೇಳಿದ ತಕ್ಷಣವೇ ನನಗೇನು ಅನ್ನಿಸ್ತು ಗೊತ್ತಾ?
ನನ್ನ ನನ್ನನ್ನು ನಾನು ಆ ತಾಯಿನ ನೋಡ್ಕೊಂಡಂಗೆ ಆಯಿತು ನನಗೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತ್ರಿವಿಕ್ರಮ you are great. ನನಗೆ ಅವ್ರ ಅಮ್ಮನ ನೋಡಿ ನನಗೆ ಏನು ಅನ್ನಿಸ್ತು ಗೊತ್ತಾ, ನನ್ನ ಜೀವನವನ್ನು ಒಂದ್ಸರಿ ಹಿಂದೆ ತಿರುಗಿಸಿ ನೋಡಿದೆ ನಾನು. ಯಾಕೆಂದರೆ ಅವರು ತರ್ಟೀನ್ ಇಯರಿಗೆ ಮ್ಯಾರೇಜ್ ಆಗಿದ್ದಾರೆ, ನಾನು ಕೂಡ ಸಿಕ್ಸ್ಟೀನ್ ಇಯರಿಗೆ ಮ್ಯಾರೇಜ್ ಆಗಿದ್ದೆ. ಆ ಕಷ್ಟ ಅಂದರೆ ಏನೂ ಗೊತ್ತಾಗದ ವಯಸ್ಸಲ್ಲಿ ಮದುವೆ, ಏನೂ ಗೊತ್ತಾಗದ ವಯಸ್ಸಲ್ಲಿ ಮಕ್ಕಳು, ಇದೆಲ್ಲವೂ ಕೂಡ ನಿಭಾಯಿಸುವ ನಿಭಾಯಿಸುವ ಶಕ್ತಿ ಇಲ್ಲದಿದ್ದರೂ ಕೂಡ ಸಮಾಜಕ್ಕೋಸ್ಕರವಾಗಿ ಇವೆಲ್ಲವನ್ನು ನಿಭಾಯಿಸಿ ಈ ಹಂತಕ್ಕೆ ಬಂದು ನಿಂತಿದ್ದೀನಿ ಅಂದರೆ ಅದರಿಂದ ನನ್ನ ಕಷ್ಟ, ನನ್ನ ಶ್ರಮ ಎಷ್ಟಿದೆ ಅನ್ನೋದು ನನಗೆ ಗೊತ್ತು. ತ್ರಿವಿಕ್ರಮ್ ಅವರು ಅವ್ರ ಅಮ್ಮನ ಬಗ್ಗೆ ಹೇಳೋತ್ತಿಗೆ ಏನು ಹೇಳ್ಬೇಕಂತಾನೆ ಏನು ಹೇಳ ಹೇಳೋದಲ್ಲ, ನನಗೆ ಗೊತ್ತಿಲ್ಲದೇ ನನ್ನ ಕಣ್ಣಿಂದ ನೀರು ಬಂತು. ಆ ತಾಯಿಯ ಶ್ರಮ ಫಲಿಸ್ಲಿ, ಅವರು ತ್ರಿವಿಕ್ರಮರು ಸಟ್ಲಾಗಲಿ ಲೈಫಲ್ಲಿ, ಅವ್ರಿಗೆ ಒಳ್ಳೆಯ ಆಫರ್ಸ್ ಬರಲಿ, ದೇವರು ಅವರಿಗೆ ಎಲ್ಲದನ್ನು ಒಳ್ಳೇದು ಕೊಡ್ ಒಳ್ಳೇದು ಮಾಡಲಿ. ನೋಡಿ, ಆ ತಾಯಿಯ ಕನಸು ತನ್ನ ಮಗ ಲೈಫಲ್ಲಿ ಸೆಟ್ಲಾಗಬೇಕು, ತನ್ನ ಮಗಳಿಗೆ ಒಂದು ಒಳ್ಳೆ ಕಡೆ ಸಂಬಂಧ ಬರಬೇಕು, ಇಷ್ಟೇ ಆ ತಾಯಿಯ ಕನಸು. ಯಾವತ್ತೂ ಕೂಡ ಒಂದು ಚಿನ್ನ ಒಂದು ಸೀರೆ ಅಂತ ಆಸೆ ಪಟ್ಟೋರಲ್ಲ ನಮ್ಮಮ್ಮ ಅಂದರು. ಸೇಮ್ ನಾನು ಕೂಡ ಯಾವತ್ತೂ ನನಗೆ ಬೇಕು ಅಂತ ನಾನು ಆಸೆ ಪಟ್ಟೋಳಲ್ಲ. ಇವತ್ತು ಕೂಡ ಆಯಿತಾ ನನ್ನ ಮಕ್ಳಿಗೆ ಒಳ್ಳೇದಾಗಲಿ, ಆಯಿತಾ ನನ್ನ ಮಕ್ಕಳು ಒಳ್ಳೆ ಎಜುಕೇಷನ್ ಮಾಡಲಿ ಅಂತ ಅಂದ್ಕೊಂಡೋಳು ನಾನು. ಹಾಗಾಗಿ ತ್ರಿವಿಕ್ರಮ ಹೇಳಿದ ಒಂದೊಂದು ಪದ ಏನಿದಾವೆ ಅವ್ರ ತಾಯಿಯವ್ರ ಬಗ್ಗೆ ನನ್ನನ್ನು ನಾನು ಆಯಿತಾ ಅದನ್ನು ಕಲ್ಪಿಸ್ಕೊಂಡೆ ನಾನು, ಆಯಿತಾ ನನ್ನ ಜೀವನವನ್ನು ನಾನು ಕಲ್ಪಿಸ್ಕೊಂಡೆ. ಖಂಡಿತವಾಗೂ ತ್ರಿವಿಕ್ರಮ್ ಅವ್ರ ಮೇಲೆ ಇದ್ದಿದ್ದಂತಹ ಮರ್ಯಾದೆ ಆಯಿತಾ ಇನ್ನೊಂದು ಸ್ವಲ್ಪ ಜಾಸ್ತಿ ಆಯಿತು. ಯಾಕೆಂದರೆ ಒಂದು ಚೂರು ಮುಚ್ಚು ಮರೆ ಇಲ್ದಂಗೆ ಮಾತನಾಡುವಂತಹ ತ್ರಿವಿಕ್ರಮ್ ಅವ್ರ ಮೇಲೆ ಮರ್ಯಾದೆ ಜಾಸ್ತಿ ಆಯಿತು. ಅವರ ತಾಯಿಯ ಕಷ್ಟಕ್ಕೆ ಪ್ರತಿಫಲ ಸಿಗಲಿ ಅಂತ ನಾನು ನೋಡಿ ನಂಗೆ ಇನ್ನೂ ಅಳು ಬರ್ತಾಯಿದೆ. ಯಾಕೆಂದ್ರೆ ಅದು ಅದು ಆಟೋಮೆಟಿಕ್ಕಾಗಿ ಅಳು ಬಂತು ನನಗೆ, ಆಯಿತಾ. ಅವ್ರ ಕಷ್ಟಕ್ಕೆ ಪ್ರತಿಫಲ ಸಿಗಲಿ ಅಂತೀನಿ. ಅದಲ್ಲದೆ ಆಯಿತಾ ಅವರು ಹೋದರು, ಬಿಗ್ ಬಾಸ್ ಮನೆನ ಬಿಟ್ಟು ಹೋದರು. ಬಿಗ್ ಬಾಸ್ ಮನೆನ ಬಿಟ್ಟು ಹೋದ ನಂತರ ನಮ್ಮ ಮೋಕ್ಷಿತವರ ತಮ್ಮ ಮತ್ತು ಅವ್ರ ಅಪ್ಪ ಅಮ್ಮ ಬಂದರು. ಖಂಡಿತವಾಗೂ ಅದೊಂದು ಸೀನ್ ಏನಿದೆ, ಅವ್ರ ತಮ್ಮನ ಕರ್ಕೊಂಡು ಅವ್ರ ತಂದೆ ತಾಯಿ ಬರ್ತಾರೆ ವೀಲ್ ಚೇರಲ್ಲಿ, ಆ ಮೋಕ್ಷಿತ ಓಡೋಗಿದ್ದ ರೀತಿ ಇರ್ಬೋದು, ಇವೆಲ್ಲವೂ ಕೂಡ ಖಂಡಿತವಾಗೂ ಆಯಿತಾ ನೋಡೋಕೆ ನನಗೆ ಇನ್ನೂ ಅಳು ಬರ್ತಾನೆ ಇದೆ ನೋಡಿ, ನನಗೆ ಇನ್ನೂ ಅಳು ಬರ್ತಾನೆ. ಆ ವೀಲ್ ಚೇರಲ್ಲಿ ಬಂದು ನಿಲ್ತಾರೆ ಗಾರ್ಡನಲ್ಲಿ. ನಮ್ಮ ಮೋಕ್ಷಿತವರು ಓಡ್ ಬಂದು ಅವ್ರ ತಮ್ಮನ ತಪ್ಕೊಂಡ ರೀತಿ, ಆ ತಂದೆ ತಾಯಿನ ತಪ್ಕೊಂಡ ರೀತಿ, ಆ ಬಾಂಧವ್ಯ ಅದನ್ನೆಲ್ಲ ನೋಡಿ ಆಯಿತಾ ನಿಜವಾಗ್ಲೂ ಎಷ್ಟೋ ಪ್ರೇಕ್ಷಕರು ಅತ್ತಿದ್ದಾರೆ. ಅಳೋದಲ್ಲ, ತಾ ನಮಗೆ ಅರಿಯದೇನೆ ನಮ್ಮ ಕಣ್ಣಲ್ಲಿ ನೀರು ಬಂದಿದೆ. ನಿಜವಾಗ್ಲೂ ಬಿಗ್ ಬಾಸ್ ಚರಿತ್ರೆಯಲ್ಲಿ is A best ಒಂದು ಎಪಿಸೋಡ್ ಅಂತೀನಿ. ತುಂಬ ಚೆನ್ನಾಗಿತ್ತು ಎಪಿಸೋಡು. ತುಂಬ ಹೆಂಗೆ ಹೇಳಿ, ಅಳು, ಸಂತೋಷ, ನಗು ಎಲ್ಲವೂ ಕೂಡಿತ್ತು. ನಿಜವಾಗ್ಲೂ ಮೋಕ್ಷಿತ ತನ್ನ ತಮ್ಮನ ಮೇಲಿಟ್ಟಿರೋ ಪ್ರೀತಿ ತೋರಿಸಿದ್ದು, ಆ ತಂದೆ ತಾಯಿ ಮೇಲಿಟ್ಟಿರೋ ಪ್ರೀತಿ ತೋರಿಸಿದ್ದು ನಿಜವಾಗ್ಲೂ ಕೂಡ great Mokshitha, you are a great. ನಿನ್ನನ್ನು ಇವತ್ತು ಅಂದರೆ ಮೋಕ್ಷಿತನ ಇವತ್ತು ಕರ್ನಾಟಕ ಜನತೆ ನಮ್ಮ ಮನೆ ಮಗಳು ಅಂತಿದ್ದಾರೆ, ನಮ್ಮ ಮನೆ ಮಗಳು ಅಂತೇಳಿ ಒಪ್ಕೊಳ್ತಾ ಇದ್ದಾರೆ ಕರ್ನಾಟಕ ಜನತೆ. ನಿಜವಾಗ್ಲೂ ಮೋಕ್ಷಿತ ಇವತ್ತು ನೀನು ವಿನ್ ಆಗಿದೆಯಾ ಅಂತಲೇ ಹೇಳ್ಬೋದು. ಎಲ್ಲರೂ ಲಿವಿಂಗ್ ರೂಮಿಗೆ ಬರ್ತಾರೆ. ನಾನು ನಿಮಗೆ ಪ್ರತಿ ಸರಿ ಹೇಳಿದ್ದೀನಿ ಮೋಕ್ಷಿತನಿಗೆ ಏನೊಂದು ಆಸೆ ಇದೆ ಅಂತ, ಅವ್ರು ಅದೇ ಆಸೆನ ಹೇಳ್ತಾರೆ. ನಾನು ಮದುವೆನ ತಳ್ಳಿ ತಳ್ಳಿ ಆಗ್ತಾಯಿದ್ದೀನಿ, ನನ್ನ ಪೇರೆಂಟ್ಸು ಹುಡುಕ್ ಹುಡುಗನ ಹುಡುಕ್ತಾ ಇದ್ದಾರೆ, ಆದರೂ ಕೂಡ ನಾನು ಮದುವೆ ಬೇಡ ಅಂತ ಮುಂದೆ ಮುಂದೆ ಆಗ್ತಾಯಿದ್ದೀನಿ. ಕಾರಣ ಇಷ್ಟೇ, ನನ್ನ ತಮ್ಮ ಮತ್ತು ನನ್ನ ತಂದೆ ತಾಯಿನ ತಂದೆ ತಾಯಿನ ನೋಡ್ಕೊಳೋ ಅಂತ ಹುಡುಗ ಬೇಕು, ಅವರಿಗೆ ಹೊಂದ್ಕೊಳೋ ಅಂತ ಹುಡುಗ ಬೇಕು, ಹಾಗಾಗಿ ನಾನು ಮುಂದೆ ಮದುವೆನ ಮುಂದೆ ಮುಂದೆ ಆಗ್ತಾಯಿದ್ದೀನಿ ಅಂತಾರೆ. ಆಗ ನಮ್ಮ ಮೋಕ್ಷಿತ ತಾಯಿ ತಂದೆ ಇಲ್ಲ, ಬಿಗ್ ಬಾಸ್ ಮನೆಯಿಂದ ಬಂದಮೇಲೆ ನೀನು ಖಂಡಿತ ಮದುವೆ ಆಗಬೇಕು ಅಂತಾರೆ. ಪಾಪ ಆ ಹಿರಿ ಜೀವಗಳಿಗೆ ಮಗಳನ್ನ ಮದುವೆ ಮಾಡಿ ನೋಡಬೇಕು ಅನ್ನೋ ಒಂದು ಆಸೆ. ನೋಡೋಣ, ಆ ಆ ಥರ ಹೇಳಿದ ತಕ್ಷಣವೇ ನಾವು ಇಲ್ಲಿ ಕೂತಿದ್ದಂತಹ ನಮ್ಮ ತ್ರಿವಿಕ್ರಮರು ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತಾರೆ. ನಮಗಂತೂ ಅರ್ಥ ಆಯಿತು, ನಿಮಗೆ ಅರ್ಥ ಆಯ್ತಾ ಅಂದರೆ ನಮಗೆ ಕೆಲವೊಂದನ್ನು ತೋರಿಸ್ಲಿಲ್ಲ, ಬಟ್ ಕೆಲವು ವಿಷಯಗಳು ತುಂಬ ನಡೆದಿದ್ದಾವೆ. ಅಂದರೆ ನಮ್ಮ ಮೋಕ್ಷಿತ ತ್ರಿವಿಕ್ರಮರ ತಾಯಿಯವರೊಟ್ಟಿಗೆ ತುಂಬ ಚೆನ್ನಾಗೇ ಇದ್ದರು, ತುಂಬ ಅನ್ಯೋನ್ಯವಾಗೇ ಇದ್ದರು, ಅದನ್ನೆಲ್ಲ ನಮಗೆ ತೋರಿಸ್ಲೇ ಇಲ್ಲ. ನಿಜವಾಗ್ಲೂ ಮೋಕ್ಷಿತ ಅವ್ರದ್ದು ತಾಯಿ ತಂದೆ ಮತ್ತು ತಮ್ಮ ಅವರು ಬಂದಂತಹ ರೀತಿ ತುಂಬ ಸಿಂಪಲ್ ಜನ, ತುಂಬ ವೆಲ್ ಎಜುಕೇಟೆಡ್ ಜನ, ಆದರೂ ಕೂಡ ತುಂಬ ಆಯಿತಾ ಸರಳ ಜೀವನ ಅವ್ರದ್ದು ಆಯಿತಾ. ಎಲ್ಲರನ್ನೂ ಎಷ್ಟು ಚೆನ್ನಾಗಿ ಮಾತಾಡಿಸಿದ್ರು, ಎಲ್ಲರಿಗೂ ಕೈ ಮುಗಿದ್ರು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ರಿಯಲಿ ರಿಯಲಿ ಗ್ರೇಟ್ ಮೋಕ್ಷಿತ. ನಿನಗಿರುವ ಫ್ಯಾಮಿಲಿ ಬಾಂಡಿಂಗ್ ಏನಿದೆ, ನಿನಗೆ ಇರುವ ಆಸೆಗಳು ಏನಿದೆ, ನನ್ನ ತಮ್ಮ ನನ್ನ ತಂದೆ ತಾಯಿ ಚೆನ್ನಾಗಿರಬೇಕು ಆಯಿತಾ. ನನ್ನ ಮದುವೆ ಆಗೋದು ನನಗೇನು ಅದು ಇಂಪಾರ್ಟೆಂಟ್ ಅಲ್ಲ, ಹಂಗೂ ನಾನು ಮದುವೆ ಆಗಬೇಕು ಅಂದರೆ ಅವ್ರನ್ನ ಚೆನ್ನಾಗಿ ನೋಡ್ಕೊಳ ಅಂತ ಹುಡುಗ ಬೇಕು. ನಿಜವಾಗ್ಲೂ ನಿನ್ನಂತಹ ಹೆಣ್ಮಗಳು, ಮೋಕ್ಷಿತನಂತಹ ಹೆಣ್ಮಗಳು ಪ್ರತಿ ಮನೇಲೂ ಹುಟ್ಟಬೇಕು. ಮೋಕ್ಷಿನಂತ ಮೋಕ್ಷಿತನಂಥ ಹೆಣ್ಮಗಳು ಪ್ರತಿ ತಮ್ಮನಿಗೆ ಅಕ್ಕನಾಗಿರಬೇಕು. ಮೋಕ್ಷಿತನಂಥ ಹೆಣ್ಮಗಳು ಆಯಿತಾ ಪ್ರತಿ ತಂದೆ ತಾಯಿಗೆ ಒಬ್ಬ ಮಗಳಾಗಿರಬೇಕು ಅಂತೀನಿ. ಯಾಕೆಂದರೆ ಜೀವನವನ್ನು ಆಯಿತಾ ತುಂಬ ತಿಳ್ಕೊಂಡಿದ್ದಾರೆ ಮೋಕ್ಷಿತ. ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದ್ರೂ, ಎಷ್ಟೇ ಏರಿಳಿತಗಳು ಬಂದ್ರೂ ತುಂಬ ಸ್ಟೆಡಿಯಾಗಿ ನಿಲ್ಲುವ ಕೆಪಾಸಿಟಿ ಮೋಕ್ಷಿತನಿಗಿದೆ. ಅದಾದ ನಂತರ ಅವ್ರ ತಂದೆ ತಮ್ಮನ್ನ ಕರ್ಕೊಂಡು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಆಯಿತಾ. ಅವರಮ್ಮ ಅವ್ರೊಟ್ಟಿಗೆ ಇರ್ತಾರೆ. ಅದಾದ ನಂತರ ಬರೋರೆ ಉಗ್ರಂ ಮಂಜು ಅವ್ರ ಫ್ಯಾಮಿಲಿ, ಅವ್ರ ತಂದೆ ಬರ್ತಾರೆ, ರಾಗಿ ರಾಮಣ್ಣ ಅಂತೇಳಿ. ನನಗೆ ಆ ರಾಮಣ್ಣ ಅನ್ನೋ ಹೆಸರು ಕೇಳಿದಾಗ ನಾನು ಯಾಕೆ ಅವ್ರದ್ದೊಂದು ಪ್ರೋಮೋಕ್ಕೆ ನಾನು ತಮ್ನೆಲಲ್ಲಿ ರಾಗಿ ರಾಮಣ್ಣ ಅಂತ ಹಾಕಿದ್ದೆ ಅಂದರೆ, ನನ್ನ ತಾತನ ಹೆಸರು ರಾಮಣ್ಣ ಅಂತೇಳಿ ಆಯಿತಾ. ನಮ್ಮ ಫ್ಯಾಮಿಲಿಗೆ ಆಯಿತಾ ನಾವು ಅಂಡಿ ಅಂಡಿ ರಾಮಣ್ಣ ಅಂತೇಳಿ ನಮ್ಮ ತಾತ. ಹಾಗಾಗಿ ಈ ರಾಮಣ್ಣ ಅನ್ನೋದು ಏನಿದೆ ಆಯಿತಾ, ಅದು ನನ್ನ ತಾತನ ಹೆಸರು. ಹಾಗಾಗಿ ನನಗದು ತುಂಬ ಪ್ರಿಯವಾಯಿತು. ಹಾಗಾಗಿ ರಾಗಿ ರಾಮಣ್ಣ ಅನ್ನೋ ಹೆಸರು ನನಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ರಾಗಿ ಅಂದರೆ ನಾವು ಪ್ರತಿನಿತ್ಯ ಉಪಯೋಗಿಸುವಂಥ ಒಂದು ಮೇನ್ ಫುಡ್ಡು. ಅಂದರೆ ರಾಗಿ ಮುದ್ದೆ ಇಲ್ಲದೇ ನಮ್ಮೂರಲ್ಲಿ ಬದುಕೋದೇ ಇಲ್ಲ. ಯಾಕೆಂದರೆ ಪ್ರತಿದಿನ ಅವ್ರಿಗೆ ರಾಗಿ ಮುದ್ದೆನೇ ಬೇಕು. ನಾವು ಯಥೇಚ್ಛವಾಗಿ ಬೆಳೆಯುವಂತಹ ಧಾನ್ಯ ಯಾವುದು ಅಂದರೆ ನಾವು ರಾಗಿ. ಹಾಗಾಗಿ ನನಗೆ ಆ ರಾಗಿ ರಾಮಣ್ಣನ ಹೆಸರು ಕೇಳಿ ತುಂಬ ಖುಷಿಯಾಯಿತು. ಅವರಂತೂ ಉಗ್ರ ಮಂಜು ಅವ್ರ ತಂದೆ ಥರ ಅಲ್ಲ, ಉಗ್ರ ಮಂಜು ಅವ್ರ ಅಣ್ಣನ ಥರ ಇದ್ದಾರೆ. ಅದೇ ರೀತಿ ಉಗ್ರ ಮಂಜು ಅವ್ರ ತಂಗಿ, ತಂಗಿ ಮಗಳು, ತಾಯಿ ಬಂದರು. ಉಗ್ರ ಮಂಜು ಅವರು ತಾಯಿಯವರ ಕಷ್ಟ ಹೇಳ್ತಾ ಇದ್ದರೆ ನಿಜವಾಗ್ಲೂ ಕೂಡ ಅದೆಲ್ಲ ಏನು ಗೊತ್ತಾ, ತನ್ನ ಮಕ್ಕಳಿಗೆ ಅರ್ಥ ಆಗ್ಬಿಟ್ರೆ ಸಾಕು, ಅದಕ್ಕಿಂತ ಎತ್ತವ್ರಿಗೆ ಸಾಧನೆ ಬೇರೆ ಏನೂ ಇಲ್ಲ. ನಾವು ಪಟ್ಟ ಕಷ್ಟ, ನಾವು ಪಟ್ಟ ತ್ಯಾಗ, ನಾವು ಪಟ್ಟ ಶ್ರಮ, ನಾವೆತ್ತ ಮಕ್ಕಳಿಗೆ ನಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ಅದು ಗೊತ್ತಾಗ್ಬಿಟ್ರೆ ಅದಕ್ಕಿಂತ ಭಾಗ್ಯ ಇನ್ನೊಂದಿಲ್ಲ. ನನಗಂತೂ ಅವ್ರನ್ನೆಲ್ಲ ನೋಡುತ್ತಾ ಅಳುನೇ ಬಂದ್ಬಿಡ್ತು. ಅದಾದ ನಂತರ ಆಯಿತಾ ಅವರ ತಂಗಿ ಮಗಳು ಮತ್ತು ತಂಗಿ ತಾಯಿ ಹೊರಗಡೆ ಹೋಗ್ತಾರೆ, ತಂದೆ ಅವ್ರ ಒಟ್ಟಿಗೆ ಇರ್ತಾರೆ. ಅದಾದ ನಂತರ ನಮ್ಮ ಗೌತಮಿಯವರ ಹಸ್ಬೆಂಡ್ ಅಂದರೆ ಅಭಿಯವ್ರು ಬರ್ತಾರೆ. ಅಭಿಯವ್ರ ಬಗ್ಗೆ ಒಂದೇ ವರ್ಡಲ್ಲಿ ಹೇಳಬೇಕು ಅಂದರೆ ಇನೋಸೆಂಟ್ ಪರ್ಸನು, ತುಂಬ ತುಂಬ ಇನೋಸೆಂಟ್ ಪರ್ಸನು. ತುಂಬ ಏನು ಗೊತ್ತಾ, ಮಾತಾಡೋದು ಕೂಡ ಅಷ್ಟು ಸ್ಮೂತಾಗಿ ಮಾತಾಡ್ತಾರೆ ಆಯಿತಾ. ನನಗೆ ಅಭಿ ನೋಡಿ ಏನನ್ನಿಸ್ತು ಗೊತ್ತಾ, is A gentle man, ತುಂಬ ತುಂಬ ಒಳ್ಳೆ ಮನುಷ್ಯನ ಥರ ಕಾಣ್ತಾರೆ. ಅವರು ಅವ್ರ ಹೆಂಡ್ತಿಗೆ ತೋರಿಸಿದ ಪ್ರೀತಿ ಇರ್ಬೋದು, ಗೌತಮಿ ಅವರು ಅವ್ರ ಹಸ್ಬೆಂಡಿಗೆ ತೋರಿಸಿದ ಪ್ರೀತಿ ಇರ್ಬೋದು. ಅದೇ ರೀತಿ ವೆಡ್ಡಿಂಗ್ ಆ್ಯನಿವರ್ಸರಿ ಇವತ್ತು ಗೌತಮಿ ಅವರಿಗೆ ಮತ್ತು ಅಭಿಯವರಿಗೆ ಆಯಿತಾ ಅವರ ಮದುವೆ ವಾರ್ಷಿಕೋತ್ಸವ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ತಿಳಿಸೋಣ. ಕೇಕ್ ಕಟ್ ಮಾಡಿದ್ದಿರ್ಬೋದು, ಅವ್ರ ಕಾಲಿಗೆ ಗೆಜ್ಜೆ ಹಾಕಿದ್ದಿರ್ಬೋದು, ಎಲ್ಲವೂ ಕೂಡ ಆಯಿತಾ ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ದೇವರು ಅವ್ರನ್ನ ನೂರು ವರ್ಷ ಇದೇ ರೀತಿ ಇಟ್ಟಿರಲಿ ಅಂತೀನಿ. ತುಂಬ ಚೆನ್ನಾಗಿತ್ತು ಅಭಿ ಮತ್ತು ಗೌತಮಿಯ ಆಯಿತಾ ಆ ಒಂದು ಬಂಧ ಏನಿದೆ, ಆ ಹಸ್ಬೆಂಡ್ ಆ್ಯಂಡ್ ವೈಫ್ ಬಂಧ, ಅದು ನೋಡೋಕ್ಕೆ ತುಂಬ ಖುಷಿಯಾಯಿತು, ಎಲ್ಲರೂ ಖುಷಿಯಾಗಿದ್ದರು. ಇವತ್ತಿನ ಎಪಿಸೋಡ್ ಇದೆಯಲ್ಲ ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತೀನಿ, ಎಪಿಸೋಡು ನಾನು ನೋಡ್ತಾ ನೋಡ್ತಾ ನಮಗೆ ತಿಳಿಯದೇ ನಮ್ಮಲ್ಲಿ ಆನಂದ ಬಾಷ್ಪ ಬರ್ತಾಯಿತ್ತು, ಕಣ್ಣಲ್ಲಿ ಹಂಗೆ ಇಳಿತಾ ಇತ್ತು. ನಿಜವಾಗ್ಲೂ ನಮ್ಮ ಕರ್ನಾಟಕ ಜನತೆ ಇವತ್ತು ಈ ಎಪಿಸೋಡನ್ನು ನೋಡಿ ಖಂಡಿತವಾಗೂ ಆಯಿತಾ ಅವ್ರಿಗೆ ಗೊತ್ತಿಲ್ಲದೇ ಕಣ್ಣೀರು ಬಂದಿರುತ್ತೆ ಅವರಿಗೆ. ಎಲ್ಲರೂ ಕೂಡ ಇವತ್ತಿನ ಎಪಿಸೋಡ್ ನೋಡಿ ಸೂಪರ್ ಸೂಪರ್ ಚಿಂದಿ ಚಿತ್ರಾನ್ನ ಅನ್ನೋರೆ, ತುಂಬ ಚೆನ್ನಾಗಿದೆ ಎಪಿಸೋಡು. ಎಲ್ಲರ ಫ್ಯಾಮಿಲಿಯನ್ನು ನೋಡಿ ತುಂಬ ಸಂತೋಷಪಟ್ಟಿದ್ದಾರೆ. ಅದಾದ ನಂತರ ನಮ್ಮ ಬಿಗ್ ಬಾಸ್ ಹೇಳ್ತಾರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗಿಯೋಕ್ಕೆ ಕ್ಷಣಗಣನೆ ಇದೆ, ಓಕೆ ನಾನು ಕೌಂಟ್ ಮಾಡ್ತೀನಿ ಅಂತಾರೆ. ಒಂದರಿಂದ ಹತ್ತರ ತನಕ ಕೌಂಟ್ ಮಾಡಿ ಆಯಿತಾ ಹ್ಯಾಪಿ ನ್ಯೂ ಇಯರ್ ಹೇಳ್ತಾರೆ. ಪಟಾಕಿ ಶಬ್ದಗಳ ಮಧ್ಯೆ ಬಿಗ್ ಬಾಸ್ ಸ್ಪರ್ಧಿಗಳು ಹ್ಯಾಪಿ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ತಾರೆ. ಅದಾದ ನಂತರ ಒಬ್ರಿಗೊಬ್ರು ವಿಶ್ ಮಾಡ್ಕೊಳ್ತಾರೆ. ಒಬ್ರಿಗೊಬ್ರು ವಿಶ್ ಮಾಡ್ಕೊಂಡ ನಂತರ ನಿಜವಾಗ್ಲೂ ಅವರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್ ಹೇಳೋಣ. ಇವತ್ತಿನ ಎಪಿಸೋಡ್ ಇದೆಯಲ್ಲ ನಿಜವಾಗ್ಲೂ ಕೂಡ ಆಯಿತಾ ಮನಸ್ಸಿರುವಂತಹ ವ್ಯಕ್ತಿ ಆಯಿತಾ ಹೆಂಗೆ ಹೇಳಿ ಆಯಿತಾ, ಅವನಿಗೆ ಆನಂದ ಬಾಷ್ಪ ಅನ್ನೋದು ತನಗರಿಯದೆ ಕಣ್ಣಲ್ಲಿ ಬರೋದಂತೂ ನಿಜ. ಇವತ್ತಿನ ಎಪಿಸೋಡು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ನನಗೆ ಮೋಕ್ಷಿತವರ ತಮ್ಮ ಏನಿದ್ದಾರೆ, ಆ ತಮ್ಮನ್ನು ನೋಡಿದಾಗ ಎಲ್ಲವೂ ಚೆನ್ನಾಗಿರುವ ಮಕ್ಕಳನ್ನೇ ನೋಡ್ಕೊಳೋದು ಕಷ್ಟ. ಅಂಥದ್ರಲ್ಲಿ ಅಂಥ ಮಗುವನ್ನು ಮನೇಲಿಟ್ಕೊಂಡು ರಾಜನ್ ಥರ ನೋಡ್ಕೊಳ್ತಿರುವಂತಹ ಮೋಕ್ಷಿತ ಮತ್ತು ಮೋಕ್ಷಿತ ತಂದೆ ತಾಯಿಗೆ ನನ್ನೊಂದು ದೊಡ್ಡ ನಮಸ್ಕಾರ. ಏಕೆಂದರೆ ತುಂಬ ಕಷ್ಟ ಇದೆ, ಅಷ್ಟು ಈಸಿ ಇಲ್ಲ. ಅಂಥ ಮಕ್ಕಳನ್ನ ನೋಡ್ಕೊಳೋದು ತುಂಬ ತುಂಬ ಕಷ್ಟ ಇದೆ. ಆಮೇಲೆ ನನಗೊಬ್ರು ಕಮೆಂಟ್ ಹಾಕಿದ್ರು ಆಯಿತಾ, ಅವರ ಮಗು ಕೂಡ ಇದೇ ರೀತಿ, ಅಂದರೆ ಓಡಾಡೋಕ್ಕೂ ಆಗಲ್ಲ, ಏನೂ ಆಗಲ್ಲ, ಮಲಗಿದ ಜಾಗದಲ್ಲೇ ನಾವೇ ಎಲ್ಲ ನೋಡ್ಕೊಳ್ತಿದ್ದೀವಿ ಅಕ್ಕ ಅಂತ. ನಾನು ಅವರಿಗೂ ಹೇಳೋದಿಷ್ಟೇ, ನಿಮ್ಮಂಥ ತಂದೆ ತಾಯಿನ ಪಡೆದಂತಹ ಆ ಮಗು ನಿಜವಾಗ್ಲೂ ಪುಣ್ಯ ಮಾಡಿದೆ. ಯಾಕೆಂದರೆ ಇವತ್ತು ಆ ಥರ ಮಕ್ಳುಗಳಿದ್ದರೆ ತಗೊಂಡೋಗಿ ಆ ಥರ ಒಂದು ಕೇರ್ ಹೋಮ್ಸ್ ಇದೆ, ಅಲ್ಲಿಗೆ ತಗೊಂಡೋಗಿ ಬಿಡ್ತಾರೆ, ಅವ್ರಿಗೆ ನೋಡ್ಕೊಳಕ್ಕಾಗ್ದೇನೆ. ಬಟ್ ನೀವು ಅಂಥ ಮಕ್ಕಳನ್ನ ಮನೇಲಿ ಇಟ್ಕೊಂಡು ಸಾಕ್ತಾ ಇದ್ದೀರಲ್ಲ, ನಿಮ್ಮಂಥ ತಂದೆ ತಾಯಿ ಪಡೆದ ಆ ಮಕ್ಳುಗಳೇ ಪುಣ್ಯವಂತರು ಅಂತೀನಿ. ಆ ತಂದೆ ತಾಯಿಗೆ ನಿಜವಾಗ್ಲೂ ನನಗೆ ಅವ್ರು ಕಮೆಂಟ್ ಮಾಡಿದಾಗ ನಂಗೆ ಅನಿಸಿದ್ದೇನು ಗೊತ್ತಾ ಆಯಿತಾ, ಇವತ್ತಿಗೂ ಕೂಡ ಆಯಿತಾ ಈ ತಾಯಿ ವಾತ್ಸಲ್ಯಕ್ಕೆ ಎಷ್ಟು ಬೆಲೆ ಇದೆ. ಆ ತಾಯಿ ಏನೂ ಆಗದಿದ್ರೂ ಪರವಾಗಿಲ್ಲ, ನನ್ನ ಮಗ ಮಲಗಿದ ಹತ್ರನೇ ಇದ್ದರೂ ಪರವಾಗಿಲ್ಲ, ನಾನು ನೋಡ್ಕೊಳ್ತೀನಿ ಅಂತ ಆ ತಂದೆ ತಾಯಿ ಮನೇಲಿ ಇಟ್ಕೊಂಡು ನೀವು ನೋಡ್ಕೊಳ್ತಾ ಇದ್ದೀರಲ್ಲ, ನಿಮಗೆ ನಿಜವಾಗ್ಲೂ ಆ ದೇವರು ಆಯಿತಾ ಎಲ್ಲವನ್ನು ಕರುಣಿಸಲಿ ಆಯಿತಾ. ನೀವು ಆ ಮಗುನ ಇನ್ನೂ ಚೆನ್ನಾಗಿ ಚೆನ್ನಾಗಿ ನೋಡ್ಕೊಳೋವಷ್ಟು ದೇವ್ರು ನಿಮಗೆ ಕರುಣಿಸ್ಲಿ, ಒಳ್ಳೇದು ಮಾಡಲಿ ಅಂತೀನಿ. ಅದೇ ರೀತಿ ಮೋಕ್ಷಿತ ಫ್ಯಾಮಿಲಿಗೂ ಕೂಡ ಆ ಮಗುನ ಅಂದರೆ ಮೋಕ್ಷಿತ ತಮ್ಮ ಏನಿದ್ದಾರೆ ಅವರನ್ನು ನೋಡ್ಕೊಳಕ್ಕೆ ಅವ್ರ ಫ್ಯಾಮಿಲಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತೀನಿ. ಇವತ್ತು ಈ ಎಪಿಸೋಡು ನಿಜವಾಗ್ಲೂ ಕೂಡ ಆಯಿತಾ ಪ್ರೀತಿ ಕರುಣೆಯಿಂದ ಕೂಡಿತ್ತು. ಈ ಪ್ರೀತಿ ಕರುಣೆಯ ಮುಂದೆ ಆಯಿತಾ ಬೇರೆ ಏನೂ ಇಲ್ಲ ಅನ್ನಿಸ್ಬಿಡ್ತು. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.